ಉಚಿತ ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರ ಕಾರ್ಯಕ್ರಮ ಸುದರ್ಶನ ಚಕ್ರ ಯುವ ಮಂಡಳ, ಗದಗ ಹಿಂದೂ ಮಹಾಗಣಪತಿ ಗದಗ ಜಿಲ್ಲೆ, ಲಯನ್ಸ್ ಕ್ಲಬ್ ಆಫ್ ಗದಗ ಬೆಟಗೇರಿ, ಜಯಪ್ರಿಯ ಆಸ್ಪತ್ರೆ ಮೆಡಿಕಲ್ ಫೌಂಡೇಶನ್ ಹುಬ್ಬಳ್ಳಿ, ಗೋಕುಲ ಫೌಂಡೇಶನ್ ಗದಗ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರ ಕಾರ್ಯಕ್ರಮ Cotton Market Road, Veereshwara library ಹತ್ತಿರದ ಹಿಂದೂ ಮಹಾಗಣಪತಿ ಪೆಂಡಾಲದಲ್ಲಿ ಮಂಗಳವಾರ ಆಯೋಜಿಸಲಾಗಿತ್ತು.
ಇವತ್ತು ಮೂರನೇ ವರ್ಷದ ಗಣಪತಿ ಪ್ರತಿಷ್ಠಾನದ ಅಂಗವಾಗಿ ನಾವು ಉಚಿತ ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತೇವೆ. ಏನು ನಮ್ಮ ಲಯನ್ಸ್ ಕ್ಲಬ್ ಸಹಯೋಗದೊಂದಿಗೆ ಹಾಗೂ ನಮ್ಮ ಹುಬ್ಬಳ್ಳಿ ಜಯಪ್ರಿಯ ಹಾಸ್ಪಿಟಲಿಂದ ಎಲ್ಲರೂ ಬಂದಿದ್ದಾರೆ. ಏನು ಈ ಒಂದು ಕಾರ್ಯಕ್ರಮದಲ್ಲಿ ಬಡವರಿಗೆ ಒಂದು ಅನುಕೂಲ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಇಟ್ಟುಕೊಂಡು ಬಡವರಿಗೆ ಉಚಿತವಾಗಿ ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಮಾಡಬೇಕಂತೇಳಿ ಎಲ್ಲ ಇವರ ಸಹಯೋಗದೊಂದಿಗೆ ಇದು ಅನುಕೂಲ ಆಗಲಿ ನಮ್ಮ ಗದಗ ಬೆಟಗೇರಿ ಜನರೇ ಅಂತೇಳಿ ನಮ್ಮ ಎಲ್ಲ ಮಹಾಮಂಡಳಿಯವರು ತೀರ್ಮಾನ ತಗೊಂಡು ಕಳೆದ ವರ್ಷನೂ ಕೂಡ ಮಾಡಿದ್ದೇವೆ, ಈ ವರ್ಷವನ್ನು ಕೂಡ ಮಾಡಿದ್ದೇವೆ. ಅವರಿಗೆಲ್ಲ ಉಚಿತವಾಗಿ ಏನು ಯಾವುದು ತೊಂದರೆ ಆಗಲಾರ್ದಂಗ ಏನು ನಮ್ಮ ತಜ್ಞ ವೈದ್ಯರು ಅವ್ರನ್ನ ಹುಬ್ಳಿ ಕರ್ಕೊಂಡು ಹೋಗಿ ಶಸ್ತ್ರಚಿಕಿತ್ಸೆ ಮಾಡಿಸಿ ಕಳಿಸುವವರೆಗೂ ಅವರ ಮನೆ ಮುಟ್ಟಿಸುವವರೆಗೂ ಕೆಲಸ ನಾವು ಮಾಡ್ತೇವೆ. ಈ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರ ನೀಡಿದ್ದಾರೆ. ಮಹಾಮಂಡಳಿಯವರು ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಎಲ್ಲರೂ ತನು ಮನ ಧನದಿಂದ ಸಹಾಯ ರೂಪದಲ್ಲಿ ಮಾಡಿದ್ದಾರೆ. ಎಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ಶುಭ ಹಾರೈಸುತ್ತೇನೆ. ಧನ್ಯವಾದಗಳು.
ಅವರೆಲ್ಲ ಮಾಹಿತಿ ಹೇಳ್ತಾರೆ ಎಲ್ಲ. ಈಗ ಕಣ್ಣಿನ ತಪಾಸಣಾ ಶಿಬಿರ ನಾವು ಕಳೆದ 6 ವರ್ಷಗಳಿಂದ ಆಯೋಜನೆ ಮಾಡ್ತಾ ಬಂದಿದ್ದೀವಿ. ಈ ವರ್ಷ ಇಲ್ಲಿ ಗಣಪತಿಯಲ್ಲಿ ಕಿಲ್ಲಾವಣಿಯಲ್ಲಿ 4 ವರ್ಷ, ಗಣಪತಿಯಲ್ಲಿ 2 ವರ್ಷ, ಪ್ರತಿ ವರ್ಷದಂತೆ 40, 45, 50 ಜನರಿಗೆ ನಮ್ಮ ಲಯನ್ಸ್ ಕ್ಲಬ್ ಸಹಯೋಗದೊಂದಿಗೆ ಜಯಪ್ರಿಯ ಆಸ್ಪತ್ರೆಯವರ ಒಂದು ವೈದ್ಯರ ನುರಿತ ವೈದ್ಯರ ತಂಡದಿಂದ ಹಿಂದೂ ಮಹಾಗಣಪತಿ ಹಾಗೂ ಸುದರ್ಶನ ಚಕ್ರ ಯುವಕ ಮಂಡಳ ವತಿಯಿಂದ ಹಾಗೂ ಗೋಕುಲ್ ಫೌಂಡೇಶನ್ ವತಿಯಿಂದ ಪ್ರತಿ ವರ್ಷದಂತೆ ಆರೋಗ್ಯ ಶಿಬಿರವನ್ನು ಈ ಸಾರಿ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಈಗಾಗಲೇ ವೈದ್ಯರು ಆಗಮಿಸಿದ್ದಾರೆ ಮತ್ತು ಸೆಕ್ಯೂರ್ ಆಸ್ಪತ್ರೆ ವೈದ್ಯರು ಕೂಡ ಆಗಮಿಸಿ ರಕ್ತದ ಒಂದು ಶುಗರ್ ಲೆವೆಲನ್ನು ಹಾಗೂ BPಯನ್ನು ಈಗಾಗಲೇ ಉಚಿತವಾಗಿ ತಪಾಸಣೆ ಮಾಡ್ತಾ ಈಗಾಗಲೇ ಒಂದು 60-70 ಜನ ನೋಂದಣಿ ಆಗಿದ್ದಾರೆ. 200 ಜನ ನೋಂದಣಿ ಮಾಡಿಸಿ ಚೆಕಪ್ ಮಾಡಿಸಿ ಅದರೊಳಗೆ 40-50 ಜನ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಯ್ಕೆ ಆಗ್ತಾರೆ. ಆಯ್ಕೆ ಆದವರಿಗೆ ಉಚಿತವಾಗಿ ಕಣ್ಣಿನ ಆಪರೇಷನ್ ಮಾಡಿಸಿ ಮತ್ತೆ ಇದೇ ಪಂಡಾಲಿ ಬಂದು ನಾವು ಬೀಳ್ಕೊಡುವ ಸಮಾರಂಭ ಹಮ್ಮಿಕೊಂತೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಹಕರಿಸಿದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು.
ಇವತ್ತು ಅಂಧತ್ವ ನಿವಾರಣೆಗೋಸ್ಕರ ಸಾಕಷ್ಟು ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ದಾವೆ. ಪ್ರತಿಯೊಬ್ಬ ಸಂಸ್ಥೆಗೂ ಒಂದೇ ವಿಷಯ ಏನಂದರೆ, ನಾವು ಕೂಡ ಸೇವೆ ಮಾಡಬೇಕು, ಸಮಾಜದ ಜೊತೆ ಜೊತೆಯಲ್ಲಿ ಬಡವರಿಗೆ ಸಹಾಯ ಆಗುವಾಗೆ. ಯಾವ ದೊಡ್ಡ ದೊಡ್ಡ ಸಂಸ್ಥೆಯಲ್ಲಿ ಒಂದು ಕಣ್ಣಿನ ಆಪರೇಷನ್ ಮಾಡಿದರೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಆ ಕಾರಣಕ್ಕೆ ಸಾಕಷ್ಟು ಬಡಬಗ್ಗರು ಕಣ್ಣಿನ ಆಪರೇಷನ್ ಮಾಡಲಾರ್ದೇ ನಮ್ಮ ಕೈಲಿ ಆಗೋದಿಲ್ಲಪ್ಪ ಅಂಥೇಳಿ ಎಷ್ಟೋ ಜನ ಕಣ್ಣಿನ ಆಪರೇಷನ್ ಮಾಡಿಸ್ಕೊಲಾರ್ದೇ ಇರ್ತಾರೆ. ಅದಕ್ಕೋಸ್ಕರ ಲಯನ್ಸ್ ಸಂಸ್ಥೆದರ್ಬೋದು, ನಮ್ಮ ಗೋಕುಲ್ ಫೌಂಡೇಶನ್ ಅಧ್ಯಕ್ಷರು ಸುಧೀರ್ ಕಾಟಿಕರ್ ಇರ್ಬೋದು, ಇವರೆಲ್ಲರೂ ಈ ವಿಷಯ ನಮ್ಮ ಮುಂದಿಟ್ಟಾಗ ನಾವು ಕಳೆದ ವರ್ಷಲಿಂದ ಪ್ರಾರಂಭ ಮಾಡಿದ್ವಿ. ಅವ್ರ ಕಾನ್ಸೆಪ್ಟ್ ಏನಂದ್ರೆ, ಪ್ರತಿಯೊಬ್ಬ ಬಡವರಿಗೆ ನಾವು ಕಣ್ಣಿನ ಆಪರೇಷನ್ ಮಾಡಿಸ್ಬೇಕು, ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು ಅಂಥೇಳಿ ಈ ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಯಾವುದೇ ಸೇವೆ ಮಾಡಬೇಕಾದ್ರೆ ದೇವರಿಗೆ ಎಲ್ಲರಿಗೂ ಹಣ ಕೊಟ್ಟಿರ್ತಾನೆ, ಕೋಟಿಗಟ್ಟಲೆ ಹಣ ಇರ್ತೈತಿ, ಆದ್ರೆ ಕೊಡು ಮನಸ್ಸು ಇರುವುದಿಲ್ಲ. ಆದರೆ ಈ ಎಲ್ಲ ಸಂಸ್ಥೆಯರು ಸಾಕಷ್ಟು ತಮ್ಮ ವೈಯಕ್ತಿಕ ಉದ್ಯೋಗ ಇದೆಲ್ಲ ಬಿಟ್ಟು ಸಮಾಜಮುಖಿಯಾಗಿ ಕೆಲಸ ಮಾಡಲಿಕ್ಕೆ ಮುಂದೆ ಬಂದಿದ್ದಾರಲ್ಲೇ, ಇಂಥವ್ರಲ್ಲಿಂತ್ರನೇ ಇವತ್ತು ಗದಗ ಇಷ್ಟು ಒಳ್ಳೆಯ ಒಂದು ಪ್ರಮುಖ ಊರಿನಲ್ಲಿ ಒಂದು ಹೆಸರುವಾಸಿ ಆಗ್ತಾ ಇದೆ ಅಂತ ನಮಗೆ ಅನ್ಕೋತಾ ಇದ್ದೀನಿ. ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ. ಇವತ್ತು ಸಾಕಷ್ಟು ಹಾಸ್ಪಿಟಲ್ಗಳೆಲ್ಲ ನೋಡ್ತೀವಿ ನಾವು, ಒಂದು ಆಪರೇಷನ್ಗೆ ಎರಡು ಆಪರೇಷನ್ಗೆ ಲಕ್ಷಾಂತರ ರೂಪಾಯಿ ಇವತ್ತು ತಗೊಳುವಂಥ ಕೆಲಸ ಆಗುತ್ತೆ. ಆದ್ರೆ ವೈದ್ಯಕೀಯ ತಪಾಸಣೆ, ಕಣ್ಣಿನ ಚಿಕಿತ್ಸೆಯನ್ನು ಫ್ರೀ ಮಾಡ್ತಾ ಇದ್ದಾರಂದ್ರೆ ಅವರಿಗೆ ನಾವು ಎಷ್ಟಾದರೂ ಧನ್ಯವಾದ ಹೇಳಿದರೂ ಆ ಕೃತಜ್ಞತೆ ಹೇಳುವಷ್ಟು ನಾವು ಯೋಗ್ಯರಲ್ಲ. ಅವ್ರಿಗೆ ಮತ್ತೊಮ್ಮೆ ಎಲ್ಲರೂ ಚಪ್ಪಾಳೆ ಮೂಲಕ ಕೃತಜ್ಞತೆಯನ್ನು ಸಲ್ಲಿಸೋಣ.